ಜಕ್ಕಲಿ ಪ್ರಾಥಮಿಕ ಶಾಲೆಯಲ್ಲಿ ಅರ್ಥಪೂರ್ಣ ಕನ್ನಡ ರಾಜ್ಯೋತ್ಸವ ಆಚರಣೆ. ಗದಗ ಜಿಲ್ಲಾ ರೋಣ ತಾಲೂಕು ಜಕ್ಕಲಿ ಗ್ರಾಮದಲ್ಲಿ ನವೆಂಬರ್ 1 ಶನಿವಾರದಂದು 70ನೇ ಕನ್ನಡ ರಾಜ್ಯೋತ್ಸವವನ್ನು ಎಚ್ಪಿಕೆಜಿಎಸ್ ಬಾಲಕರ ಸರ್ಕಾರಿ ಮಾದರಿ ಕೇಂದ್ರ ಪ್ರಾಥಮಿಕ ಶಾಲೆ ಮತ್ತು ಎಚ್ಪಿಕೆಜಿಎಸ್ ಸರ್ಕಾರಿ ಹಿರಿಯ ಕನ್ನಡ ಹೆಣ್ಣು ಮಕ್ಕಳ ಪ್ರಾಥಮಿಕ ಶಾಲೆ ಹಾಗೂ ಸರ್ಕಾರಿ ಕಿರಿಯ ಉರ್ದು ಶಾಲೆಯಲ್ಲಿ ಶಾಲೆಯ ಮಹಾತ್ಮ ಗಾಂಧಿ ಸಭಾಂಗಣದಲ್ಲಿ 70ನೇ ಕನ್ನಡ ರಾಜ್ಯೋತ್ಸವದ ಕಾರ್ಯಕ್ರಮ ನೆರವೇರಿಸಲಾಗಿದೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರು ಆದ ಅಂದಪ್ಪ ಆರ್ ಮಾದರ ವಹಿಸಿಕೊಂಡಿದ್ದರು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿ ಸ್ಥಾನವನ್ನ ಎಸ್ಡಿಎಂಸಿ ಸದಸ್ಯರು ಮುತ್ತಪ್ಪ ಕಾಳಿ, ಮುತ್ತಪ್ಪ ಮರಬಸಪ್ಪನವರ, ರಜಾಕ್ ಅಮ್ಮದ ಗಡಾದ್, ಕುಬೇರಪ್ಪ ಕೊಡಗಾನೂರು, ಹಣಮಂತ ಭಜಂತ್ರಿ, ಕವಿತಾ ಹಾಗೂ ಎಚ್ಪಿಕೆಜಿಎಸ್ ಸರ್ಕಾರಿ ಹಿರಿಯ ಕನ್ನಡ ಹೆಣ್ಣು ಮಕ್ಕಳ ಶಾಲೆಯ ಮುಖ್ಯೋಪಾಧ್ಯಾಯರು ಎಸ್ಬಿ ಗವಿ ಮತ್ತು ಎಚ್ಪಿಕೆಜಿಎಸ್ ಬಾಲಕರ ಸರ್ಕಾರಿ ಮಾದರಿ ಕೇಂದ್ರ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯಿನಿ ಎಬಿ ಜಕ್ಕಲಿ ವಹಿಸಿಕೊಂಡಿದ್ದರು. ಶಾಲಾ ಎಸ್ಡಿಎಂಸಿ ಅಧ್ಯಕ್ಷ ಅಂದಪ್ಪ ರಾಮಪ್ಪ ಮಾದರ ಅವರು ಭುವನೇಶ್ವರಿಯ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿದರು. ಶಾಲೆಯ ಅನೇಕ ವಿದ್ಯಾರ್ಥಿಗಳು ಆ ಕನ್ನಡ ಕುರಿತು ಮಾತುಗಳನ್ನಾಡುವುದರ ಮೂಲಕ ನಾಡಿನ ಸಮಸ್ತ ಜನತೆಗೆ 70ನೇ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳಿದರು.
ಹೆಸರು ಅಮೃತ ಅಡವಪ್ಪ ಜಂಗನರ್. ನಾನು ವಹಿಸಿರುವ ಪಾತ್ರ ಕಿತ್ತೂರು ರಾಣಿ ಚೆನ್ನಮ್ಮ.
ಅವಳಪ್ಪ ಪೂಜಿ. ನಾನು ವಹಿಸಿರುವ ಪಾತ್ರ ಭುವನೇಶ್ವರಿ.
ನನ್ನ ಹೆಸರು ವಿದ್ಯಾಶ್ರೀ ಶರಣಪ್ಪ ಹಡಪದ. ನಾನು ವಹಿಸಿದ ಪಾತ್ರ ರಾಣಿ
ರಾಣಿ ಅಬ್ಬಕ್ಕ.
ರಾಣಿ ಅಬ್ಬಕ್ಕ.
ನಾನು ವಹಿಸಿದ ಪಾತ್ರ ಭುವನೇಶ್ವರಿ.
ಸನ್ಮಾನ್ಯ ಸಮಾರಂಭದ ಅಧ್ಯಕ್ಷರೇ, ಮುಖ್ಯ ಅತಿಥಿಗಳೇ, ನನ್ನ ಗುರುಗಳೇ, ಗುರುಮಾತೆಯರೇ ಹಾಗೂ ನನ್ನ ಸಹಪಾಠಿಗಳೇ, ಎಲ್ಲರಿಗೂ ಶುಭೋದಯ. ಇಂದು ನಾವೆಲ್ಲರೂ 70ನೇ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸುತ್ತಿದ್ದೇವೆ. ಮೊದಲನೇದಾಗಿ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಕನ್ನಡದ ಕುಲಪುರೋಹಿತರಾದ ಆಲೂರು ವೆಂಕಟರಾಯರು ಕರ್ನಾಟಕ ಏಕೀಕರಣ ಚಳವಳಿಯನ್ನು 1905ರಲ್ಲಿ ಪ್ರಾರಂಭಿಸಿದರು. 1950ರಲ್ಲಿ ನಮ್ಮ ಭಾರತವು ಗಣರಾಜ್ಯವಾದ ನಂತರ ವಿವಿಧ ಪ್ರಾಂತ್ಯಗಳು ಭಾಷೆಗಳ ಆಧಾರದ ಮೇಲೆ ರಾಜ್ಯಗಳಾಗಿ ರೂಪುಗೊಂಡವು. ಕನ್ನಡ ಮಾತನಾಡಲು ಪ್ರಾಂತ್ಯಗಳು ಸೇರಿ ಮೈಸೂರು ರಾಜ್ಯವೆಂದು ಉದಯವಾಯಿತು. 1973 ನವೆಂಬರ್ 1ರಂದು ಕರ್ನಾಟಕವೆಂದು ಉದಯವಾಯಿತು. ಈ ದಿನದಂದು ಬಹುತೇಕ ಹಿಂದೂಗಳು, ಮುಸ್ಲಿಮರು, ಕ್ರಿಶ್ಚಿಯನ್ಸರು ಜಾತಿ ಭೇದವಿಲ್ಲದೆ ಈ ದಿನವನ್ನು ಆಚರಿಸುತ್ತಾರೆ. ಮತ್ತೊಮ್ಮೆ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸುತ್ತಾ ನನ್ನ ಚಿಕ್ಕ ಭಾಷಣ ಮುಗಿಸುತ್ತೇನೆ. ಜೈ ಹಿಂದ್.
ನಾನು ಮಾಡಿದ ಪಾತ್ರ ಶ್ರೀ ಅಂದನಪ್ಪ ಜ್ಞಾನಪ್ಪ ದೊಮ್ಮೆಟ್ಟಿ.
ಮುಖ್ಯ ಅತಿಥಿಗಳೇ, ಪೂಜ್ಯ ಗುರುಗಳೇ ಹಾಗೂ ನನ್ನ ಸಹೋದರರೇ, ಎಲ್ಲರಿಗೂ ಶುಭೋದಯ ಹಾಗೂ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ನನ್ನ ಹೆಸರು ಪೂರ್ಣಿಮಾ ಮಾಧವ್. ನಾನು ಕರ್ನಾಟಕ ರಾಜ್ಯೋತ್ಸವದ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಲು ಬಯಸುತ್ತೇನೆ. ಇಂದು ಕನ್ನಡಮ್ಮನ ಜನ್ಮದಿನ. ಈ ದಿನದಂದು ಕನ್ನಡಕ್ಕಾಗಿ ಹೋರಾಡಿದ ಮಹನೀಯರನ್ನು ನೆನೆಯುವ ದಿನವಾಗಿದೆ. ಕನ್ನಡ ರಾಜ್ಯೋತ್ಸವವನ್ನು ಧರ್ಮ, ಜಾತಿ, ಲಿಂಗ ಭೇದ ಅಲ್ಲದೆ ಆನಂದದಿಂದ ಆಚರಿಸಲಾಗುತ್ತದೆ.
ಕನ್ನಡವನ್ನು ಉಳಿಸೋಣ, ಬೆಳೆಸೋಣ ಎಂದು ತಿಳಿಸುತ್ತಾ ನನ್ನ ಈ ಚಿಕ್ಕ ಭಾಷಣವನ್ನು ಮುಗಿಸುತ್ತೇನೆ. ಕನ್ನಡಾಂಬೆಗೆ ಜಯವಾಗಲಿ.
ನನ್ನ ಗುರುಗಳೇ, ಗುರುಮಾತೆಯರೇ ಹಾಗೂ ನನ್ನ ಸಹಪಾಠಿಗಳೇ, ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ ಕಸ್ತೂರಿ ಕನ್ನಡ. ಇಂತಹ ಕನ್ನಡ ನಾಡಿನ ಬಗ್ಗೆ ಮಾತನಾಡಲು ಅವಕಾಶ ನೀಡಿದ್ದಕ್ಕೆ ಪ್ರಥಮವಾಗಿ ತಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಭಾರತಕ್ಕೆ ಸ್ವತಂತ್ರ ಬಂದ ನಂತರದಲ್ಲಿ ವಿವಿಧ ರಾಜ್ಯಗಳನ್ನು ಭಾಷಾವಾರು ಆಧಾರದ ಮೇಲೆ, ಅಂದರೆ ಆಯಾ ಪ್ರದೇಶಗಳಲ್ಲಿ ಜನರಾಡುವ ಮುಖ್ಯ ಭಾಷೆಯನ್ನು ಆಧರಿಸಿ ಪುನರ್ವಿಂಗಡಣೆ ಮಾಡಲಾಯಿತು. ಸ್ವತಂತ್ರ ಪೂರ್ವದಲ್ಲಿ ರಾಜ್ಯಗಳು ರೂಪಿತವಾಗಿದ್ದಾದರೂ ಕರ್ನಾಟಕದ ವಿವಿಧ ಭಾಗಗಳು ಐದು ವಿವಿಧ ಪ್ರಾಂತ್ಯಗಳಲ್ಲಿ ಹಂಚಿ ಹೋಗಿತ್ತು. ಅಂದಿನಿಂದಲೇ ಕರ್ನಾಟಕಕ್ಕೆ ಸೇರಬೇಕಾದ ಭಾಗಗಳನ್ನು ಕುರಿತಂತೆ ರಾಜಕೀಯ ನಾಯಕರು, ಸಾಹಿತಿಗಳು ಪ್ರಯತ್ನ ಮಾಡುತ್ತಲೇ ಬಂದು ಕರ್ನಾಟಕ ಏಕೀಕರಣಕ್ಕೆ ಶ್ರಮಿಸಿದರು. ರಾಜ್ಯದ ಹೆಸರು ಕರ್ನಾಟಕ ಎಂದಿರಲಿಲ್ಲ. ಕರ್ನಾಟಕ ಏಕೀಕರಣ ಹೋರಾಟ ಶ್ರಮ ಫಲ ಕೊಟ್ಟಿತು. ರಾಜ್ಯದ ಇಷ್ಟು ಹೇಳಿ ನನ್ನ ಚಿಕ್ಕ ಭಾಷಣವನ್ನು ಮುಗಿಸ್ತೇನೆ. ಜೈ ಜೈ.
ದಯ. ನನ್ನ ಹೆಸರು ಗಂಗಾ ವೀರಪ್ಪ ಮುಕ್ಕಣ್ಣ. ನಾನು 2ನೇ ತರಗತಿ ಓದುತ್ತಿದ್ದೇನೆ. ಸನ್ಮಾನ್ಯ ಅಧ್ಯಕ್ಷರೇ, ಮುಖ್ಯ ಅತಿಥಿಗಳೇ ಹಾಗೂ ಅತಿಥಿಗಳ ಗುರುಮಾತೆಯರೇ, ಸಹಪಾಠಿ, ಇಂದು ನಾನು ನವೆಂಬರ್ 1ರ ಬಗ್ಗೆ ಒಂದೆರಡು ಮಾತನಾಡುತ್ತೇನೆ. ನಮ್ಮ ಕನ್ನಡವನ್ನು ಉಳಿಸಿ, ನಮ್ಮ ಕನ್ನಡವನ್ನು ಉಳಿಸಿ. ಇಷ್ಟು ಹೇಳಿ ನನ್ನ ಚಿಕ್ಕ ಜೈ ಹಿಂದ್, ಜೈ.
ಅಧ್ಯಕ್ಷರೇ, ಮುಖ್ಯ ಅತಿಥಿಗಳೇ, ಪೂಜ್ಯ ಗುರುಗಳೇ ಹಾಗೂ ಸಹೋದರ ಸಹೋದರಿ, ಎಲ್ಲರಿಗೂ ಶುಭೋದಯ. ನನ್ನ ಹೆಸರು ಜಗನ್ನಾಥ ಅಡ್ಡರ್. ನಾನು 4ನೇ ತರಗತಿ ವಿದ್ಯಾರ್ಥಿ, GMPS Jakkali. ನಿಮ್ಮೆಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಬಗ್ಗೆ ಒಂದೆರಡು ಮಾತುಗಳನ್ನು ಆಡುತ್ತೇನೆ. ಇಂದು ನವೆಂಬರ್ 1 ಕನ್ನಡ ರಾಜ್ಯೋತ್ಸವ. ಸಮಸ್ತ ಕನ್ನಡಿಗರಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಈ ದಿನವನ್ನು ಸಂಭ್ರಮದಿಂದ ಆಚರಿಸೋಣ ಎನ್ನುತ್ತಾ ನನ್ನ ಈ ಪುಟ್ಟ ಭಾಷಣ ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕನ್ನಡ.
ಎಲ್ರಿಗೂ ಕೇಳ್ಬೇಕು ತಾನೆ?
ಎಲ್ಲರಿಗೂ ಶುಭೋದಯ. ನನ್ನ ಹೆಸರು ಸಾನ್ವಿ ಹೊಸ್ಮನಿ. ಸನ್ಮಾನ್ಯ ಅಧ್ಯಕ್ಷರೇ, ಮುಖ್ಯ ಅತಿಥಿಗಳೇ ಹಾಗೂ ನನ್ನ ಗುರುಗಳೇ, ಸಹೋದರ ಸಹೋದರಿಯರೇ, ಇಂದು ನಾನು ಕರ್ನಾಟಕ ರಾಜ್ಯೋತ್ಸವದ ಬಗ್ಗೆ ಒಂದೆರಡು ಮಾತನಾಡಲು ಬಯಸುತ್ತೇನೆ. 1956 ನವೆಂಬರ್ 1ರಂದು ಭಾರತದ ಭಾಷಾ ಆರು ಪ್ರಾಂತಗಳ ರಚನೆ ಆಯಿತು. ಆಗ ಕನ್ನಡ ಮಾತಾಡುವ ಜನರು ಭಾಗಗಳನ್ನೆಲ್ಲ ಸೇರಿಸಿ ಮೈಸೂರು ರಾಜ್ಯದ ನಿರ್ಮಾಣವಾಯಿತು. ಆದರೂ ಕೆಲವು ಭಾಗಗಳಲ್ಲಿ ಕನ್ನಡಿಗರು ಇದ್ದರು. ಆ ಪ್ರದೇಶ ಕೇರಳ, ಮಹಾರಾಷ್ಟ್ರಗಳಲ್ಲಿ ಸೇರಿವೆ. ಇಷ್ಟು ಹೇಳಿ ನನ್ನ ಚಿಕ್ಕ ಭಾಷಣವನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತು
ಹಾಡಿ ಹರಿಸಿದವನು, ಗಂಧದ ಸಾರಿ ಸೂಸಿದವನು, ಅರವಿನ ಅರಮನೆ ಅರವಿನ ಅನುಭಾವಿ ಅನ್ನದಾನ ಪ್ರಭುವೇ, ಹಾಲಕೆರೆಯ ಪುರ ಪಾವನ ನೆಲದ ಪುಣ್ಯ ಪಾದ ಗುರುವೇ,
ಪುಣ್ಯಪಾದ ಗುರುಗಳೇ.
ಕಾರ್ಯಕ್ರಮದ ಮುಖ್ಯ ಅತಿಥಿಗಳು ಮಾತುಗಳನ್ನಾಡಿದ ಎಚ್ಪಿ ಕೆಜಿಎಸ್ ಸರ್ಕಾರಿ ಹಿರಿಯ ಕನ್ನಡ ಹೆಣ್ಣು ಮಕ್ಕಳ ಶಾಲೆಯ ಮುಖ್ಯೋಪಾಧ್ಯಾಯರು ಎಸ್ಪಿ ಗವಿ, ಈ ಗ್ರಾಮದಲ್ಲಿ ಒಂದು ಐತಿಹಾಸಿಕ ಇತಿಹಾಸವಿದೆ. ನಮ್ಮ ಗ್ರಾಮದ ಅಂದಾನಪ್ಪ ದೊಡ್ಡಮೇಟಿ ಅವರು ಕರ್ನಾಟಕ ಏಕೀಕರಣದ ರೂವಾರಿಗಳಲ್ಲಿ ಒಬ್ಬರು. ಅವರು ಸ್ವಾತಂತ್ರ್ಯ ಹೋರಾಟಗಾರರಾಗಿದ್ದು ಹರಿದು ಹಂಚಿ ಹೋಗಿದ್ದ ಕನ್ನಡ ಪ್ರದೇಶವನ್ನ ಒಗ್ಗೂಡಿಸಲು ತಮ್ಮ ಜೀವನವನ್ನೇ ಮುಡಿಪಾಗಿಟ್ಟಿದ್ರು. ಅವರು ಮುಂಬೈ ಮತ್ತು ಮದ್ರಾಸ್ ಶಾಸನ ಸಭೆಯಲ್ಲಿ ಕರ್ನಾಟಕದ ಪರವಾಗಿ ಪ್ರತ್ಯೇಕ ರಾಜ್ಯ ರಚನೆಗೆ ಸಂಬಂಧಪಟ್ಟಂತೆ ಪ್ರಮುಖ ಚರ್ಚೆಗಳನ್ನ ನಡೆಸಿದ್ರು. ನವೆಂಬರ್ ಬಂತು ಅಂದ್ರೆ ಕರ್ನಾಟಕ ರಾಜ್ಯೋತ್ಸವದ ಸಡಗರ ಹಬ್ಬ ರಾಜ್ಯವನ್ನ ಆವರಿಸಿ ಬಿಡುತ್ತೆ ಎಂದು ಹೇಳಿದ್ದಾರೆ.
ಕರ್ನಾಟಕ ರಾಜ್ಯೋದಯದ ಕುರಿತು ಮುದ್ದು ಮಕ್ಕಳು ಮಾತನಾಡಿದರು. ನಿನ್ನೆ ಭಾರತದ ಏಕೀಕರಣದ ಕುರಿತು ಮಾತಾಡಿದ್ದೀವಿ. ಸರ್ದಾರ್ ವಲ್ಲಭಾಯಿ ಜಯಂತಿಯವರ ನಿಮಿತ್ತ ಭಾರತದ ಏಕೀಕರಣ. ಇವತ್ತು ಕರ್ನಾಟಕ ರಾಜ್ಯದ ಏಕೀಕರಣ, ಕರ್ನಾಟಕ ರಾಜ್ಯದ ರಾಜ್ಯೋದಯದ ಕುರಿತು ಒಂಚೂರು ಹಿಂದಕ್ಕ ನೋಡೋದಾದ್ರ 1799ಕ್ಕ ಟಿಪ್ಪು ಸುಲ್ತಾನ್ರು ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದೊಳಗ ಸೋತು ಅವರನ್ನು ಹತ್ಯೆಗೈತಾರ. ಅದರ ನಂತರ ಈ ಕರ್ನಾಟಕ ರಾಜ್ಯವನ್ನ ಬ್ರಿಟಿಷರು ಏನ್ ಮಾಡ್ತಾರ ಅಂತ ಹೇಳಿದ್ರ ಹಲವಾರು ಆಡಳಿತದ ದೃಷ್ಟಿಯಿಂದ ತುಂಡು ತುಂಡಾಗಿ ಮಾಡ್ತಾರ. ಒಂದು ಮದ್ರಾಸ್ ಪ್ರಾಂತ್ಯ ಅಂತ ಮಾಡ್ತಾರ, ಒಂದು ಮೈಸೂರು ಪ್ರಾಂತ್ಯ ಅಂತ ಮಾಡ್ತಾರ, ಒಂದು ಬಾಂಬೆ ಪ್ರಾಂತ್ಯ ಅಂತ ಮಾಡ್ತಾರ, ಒಂದು ಹೈದರಾಬಾದ್ ಪ್ರಾಂತ್ಯ ಅಂತ ಮಾಡ್ತಾರ, ಒಂದು ಕೊಡಗು ಪ್ರಾಂತ್ಯ ಅಂತ ಮಾಡ್ತಾರ, ಒಂದು ಕಿತ್ತೂರು ಕರ್ನಾಟಕ ಅಂತ, ಈ ತರ ಬೇರೆ ಬೇರೆ ಪ್ರಾಂತ್ಯಗಳನ್ನ ಮಾಡ್ತಾರ ಅವರ ಆಡಳಿತದ ದೃಷ್ಟಿಯಿಂದ. ಇದು ಅಲ್ಲದೆ 20 ಸಂಸ್ಥಾನಗಳು ಇಲ್ಲಿ ರಾಜರು ಆಳ್ತಿದ್ರು. ಇದರಷ್ಟರು ನಡಬರ್ಕ ಅನೇಕ ಕನ್ನಡಾಭಿಮಾನಿಗಳು, ಕನ್ನಡದ ಚಿಂತಕರು, ಕನ್ನಡ ಮಾತನಾಡ್ತಾ ಇರ್ತಕ್ಕಂಥ ಜನರನ್ನ ಒಂದೆಡೆ ಸೇರ್ಬೇಕು, ಒಂದೆಡೆ ಸೇರಿಸ್ಬೇಕು ಅಂತ ತಿಳ್ಕೊಂಡು ಚಿಂತನೆ ಮಾಡಾಕತ್ತಿದ್ರು. ಆ ಚಿಂತನೆ ಮೊಟ್ಟ ಮೊದಲು ಹುಟ್ಟಿದ್ದು ಎಲ್ಲಿ ಅಂತ ಹೇಳಿದ್ರ, ಆ ಚಿಂತನೆಗೆ ಬಹಳಷ್ಟು ಸಹಕಾರ ಕೊಟ್ಟ ತಾಲೂಕು ಯಾವುದು ಅಂತ ಹೇಳಿದ್ರ ಅದು ನಿಮ್ಮ ತಾಲೂಕು, ರೋಣ್ ತಾಲೂಕು.
ಯಾಕೆ ರೋಣ ತಾಲೂಕು ಅಂತ ಅಂತೀನಿ ಅಂತ ಹೇಳಿದ್ರ, ಮೊಟ್ಟ ಮೊದಲ ಬಾರಿಗೆ ಅದರ ಚಿಂತನೆ ಪ್ರಾರಂಭ ಆದದ್ದು ಆಲೂರು ವೆಂಕಟರಾಯರಿಂದ. ಆಲೂರು ವೆಂಕಟರಾಯರು ಬೇರೆ ಎಲ್ಲೂ ಅಲ್ಲ, ಇಲ್ಲೇ ಹೊಳೆ ಆಲೂರು ಅವರು. ಧಾರವಾಡದೊಳಗ ಅವರೊಂದು ಸಂಸ್ಥೆಯನ್ನ ಆರಂಭ ಮಾಡೋದ್ರೊಂದಿಗೆ ಈ ಒಂದು ಕನ್ನಡ ಮಾತನಾಡ್ತಾ ಇರ್ತಕ್ಕಂಥ ಜನರನ್ನ ಒಂದೆಡೆ ಸೇರಿಸಬೇಕು, ಒಂದೇ ಒಂದು ಪ್ರಾಂತ್ಯವನ್ನ ಮಾಡಬೇಕು ಅಂತ ತಿಳ್ಕೊಂಡು ಅದನ್ನ ಹುಟ್ಟು ಹಾಕಿದ್ರು ಆಲೂರು ವೆಂಕಟರಾಯರು. ಅದರ ನಂತರ ಡೆಪ್ಯೂಟಿ ಚನ್ನಬಸಪ್ಪನವರು ಅಂತ ಒಬ್ಬರು ಶಿಕ್ಷಣಾಧಿಕಾರಿಗಳಿದ್ರು. ಡೆಪ್ಯೂಟಿ ಚನ್ನಬಸಪ್ಪನವರು ಶಿಕ್ಷಣಾಧಿಕಾರಿಗಳಾಗಿ ಇಲ್ಲಿ ಹಾಜರಾದಾಗ ಧಾರವಾಡ ಜಿಲ್ಲೆಗೆ ಬರೇ 30 ಕನ್ನಡ ಶಾಲೆಗಳಿದ್ದು. ಅವ್ರು ರಿಟೈರ್ಡ್ ಆಗಿ ಹೋಗುವ ಹೊತ್ತಿಗೆ 632 ಕನ್ನಡ ಶಾಲೆಗಳನ್ನು ತೆರೆದ್ರು. ಕನ್ನಡಕ್ಕಾಗಿ ಹೆಚ್ಚು ಗಮನವನ್ನು ಕೊಟ್ಟು ಕನ್ನಡವನ್ನು ಉಳಿಸೋದಕ್ಕಾಗಿ ಶಾಲೆಗಳನ್ನು ತೆರೆಯುವುದರೊಂದಿಗೆ ಜನಮನ ಮಾನಸದಲ್ಲಿ ಕನ್ನಡವನ್ನ ಹಸಿರಾಗಿರಿಸಿದ್ರು. ಕನ್ನಡ ಏಕೀಕರಣ ಅಂತ ಹೆಸರು ಕೊಟ್ಟು ಕನ್ನಡವನ್ನ ಒಂದೆಡೆ ಸೇರಿಸಬೇಕು ಅಂತ ಮೊಟ್ಟ ಮೊದಲು ಜಾರಿ ತಗೊಂಬಂದವರು ಡೆಪ್ಯೂಟಿ ಚನ್ನಬಸಪ್ಪನವರು. ಅದಕ್ಕೆ ಇಂಬು ಕೊಟ್ಟವರು ಆಲೂರು ವೆಂಕಟರಾಯರು, ನಂತರ ರಂಶ್ರೀ ಮುಗುರಿಯವರು, ನಂತರ ಹಳ್ಳಿಕೇರಿ ಗುದ್ಲೆಪ್ಪನವರು, ಅದರ ನಂತರ ಸರ್ ಸಿದ್ದಪ್ಪ ಕಂಬಳಿಯವರು, ನಮ್ಮೂರಿನವರೇ ಆಗಿರ್ತಕ್ಕಂಥ ಅಂದಾನಪ್ಪ ದೊಡ್ಡಮೇಟೆಯವರು, ಇವರೆಲ್ಲರೂ ಸೇರಿ ಅದಕ್ಕೊಂದು ರೂಪ ಕೊಟ್ಟರು. ಅದನ್ನೊಂದು ಏಕೀಕರಣ, ಒಂದೆಡೆ ಸೇರಿಕೊಂಡು ಒಂದೇ ಭಾಷೆಯನ್ನ ಮಾತನಾಡುವವರು ಒಂದೆಡೆ ಇರಬೇಕು ಅಂತ. ಮೊದಲು ನಮ್ಮ ಭಾಷೆಯನ್ನ ಮಾತಾಡ್ತಾ ಇರ್ತಕ್ಕಂಥ ಜಾಗ ಎಷ್ಟಿತ್ತು ಅಂತ ಹೇಳಿದ್ರ, ಕವಿರಾಜ ಮಾರ್ಗದೊಳಗೆ ಬರೀತಾರ, ಗೋದಾವರಿಯಿಂದ ಹಿಡಿದು ಕಾವೇರಿಯವರೆಗೆ ನಮ್ಮ ಕನ್ನಡ ನಾಡು ಇತ್ತು ಅಂತ ಬರೀತಾರ. ಗೋದಾವರಿ ನದಿಯಿಂದ ಹಿಡ್ಕೊಂಡು ಇಲ್ಲಿ ಕೆಳಗಡೆ ಕಾವೇರಿ ನದಿ ತನಕ ನಡಕಲ್ ಪ್ರದೇಶಗಳೇನಾದ್ರು ಅಷ್ಟು ಅವಷ್ಟು ಕನ್ನಡ ನಾಡು ಅಂತ. ಈಗ ಸದ್ಯ ಹಂಗಿಲ್ಲ, ಅವೆಲ್ಲ ಏನಾಗ್ಯಾವು, ಮಹಾರಾಷ್ಟ್ರ ಆಗೈತಿ, ಈಚೆ ಕಡೆ ತಮಿಳ್ನಾಡು ಆಗೈತಿ, ಹಿಂಗ ಬೇರೆ ಬೇರೆ ಹೋಗೈತಿ. ಬಟ್ ಮೊದಲು ಹಾಗಿತ್ತು ಅಂತ ಅನ್ನೋ ಹೇಳುವಂತ ನಾಡು ಈಗ ಇಲ್ಲಿ ಹರಿದ ಹಂಚಿ ಹೋಗಿತ್ತು. ಆ ಹರಿದ ಹಂಚಿ ಹೋಗಿರ್ತಕ್ಕಂಥದನ್ನ ಮತ್ತೆ ಒಂದೆಡೆ ಸೇರಿಸ್ಬೇಕು ಅಂತ ಹೇಳಿದ್ರ ಬಹಳಷ್ಟು ಹೋರಾಟಗಳನ್ನ ಮಾಡಿದ್ರು. ಒಂದು ವಿದ್ಯಾವರ್ಧಕ ಸಂಘ ಅಂತ ಹೇಳಿ ಒಂದು ಸಂಸ್ಥೆಯನ್ನ ಪ್ರಾರಂಭ ಮಾಡಿದ್ರು. ಒಂದು ಇತಿಹಾಸ ಮಂಡಲ ಅಂತ ಅನ್ನುವುದಂತ ಒಂದು ಸಂಸ್ಥೆಯನ್ನ ಪ್ರಾರಂಭ ಮಾಡಿದ್ರು. ಒಂದು ಏಕೀಕರಣ ಸಭಾ ಅಂತ ಹೇಳಿ ಒಂದು ಸಭೆಯನ್ನ ಧಾರವಾಡದೊಳಗ ಮಾಡಿ ಅದಕ್ಕೆಲ್ಲರನ್ನು ಸದಸ್ಯರನ್ನ ಸೇರಿಸಿಕೊಂಡು ಕನ್ನಡದ ಬಗ್ಗೆ ಜಾಗೃತಿಯನ್ನ ಮಾಡಿ ಆ ಕನ್ನಡದ ಒಂದು ಮನಸ್ಸುಗಳನ್ನ ಕೂಡಿಸುವಲ್ಲಿ ಬಹಳಷ್ಟು ಪ್ರಮುಖವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸಿದ್ರು. ಗದಗ ಜಿಲ್ಲೆಯ ಹುಯಿಲಗೋಳ್ ನಾರಾಯಣರವರು ಬೆಳಗಾವಿ ಅಧಿವೇಶನದೊಳಗೆ ಮೊಟ್ಟ ಮೊದಲ ಬಾರಿಗೆ ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಅಂತ ಒಂದು ಗೀತೆಯನ್ನು ಹಾಡಿದ್ರು.
ಆ ಹಾಡಿನಿಂದಲೇ ಮಹಾತ್ಮ ಗಾಂಧೀಜಿಯವರು ಸ್ಫೂರ್ತಿಯಾದರು. ಗಾಂಧೀಜಿಯವರು ಹೇಳಿದ್ರು ಏನಂತ, ಇವ್ರಿಗೆ ಭಾಷಾವಾರು ಪ್ರಾಂತಗಳನ್ನ ರಚನೆ ಮಾಡ್ಲಿಕ್ಕೆ ಅಡ್ಡಿ ಇಲ್ಲ ಅಂತ ಹೇಳಿದ್ರು. ಇಲ್ಲಿ ಆಲೂರು ವೆಂಕಟರಾಯರು ಹಾಕಿಕೊಟ್ಟಿರ್ತಕ್ಕಂಥ ಮರ ಬೆಳೀತಾ ಬೆಳೀತಾ ದೊಡ್ಡದಾಗ್ತಾ ಹೋತು. ದೊಡ್ಡದಾದ ನಂತರ ಕೊನೆಗೆ ಆ ಒಂದು ವ್ಯವಸ್ಥೆಯನ್ನು ನೋಡ್ಕೊಂಡು 1915ರೊಳಗೆ ಕನ್ನಡ ಸಾಹಿತ್ಯ ಪರಿಷತ್ತು ಬೆಂಗಳೂರೊಳಗೆ ಹುಟ್ಟಾಕಿದ್ರು. ನಾಲ್ವಡಿ ಕೃಷ್ಣರಾಜ ಒಡೆಯರು ಕೂಡ ಇದಕ್ಕೆ ಏನ್ ಮಾಡಿದ್ರು, ಕೈ ಜೋಡಿಸಿದ್ರು. ಎಲ್ಲರೂ ಸೇರ್ಕೊಂಡು ಕನ್ನಡದ ಏಕೀಕರಣಕ್ಕಾಗಿ ಬಹಳಷ್ಟು ಹೋರಾಟ ಮಾಡಿದ್ರು. 1937ರೊಳಗ ಸ್ಥಳೀಯ ಪ್ರಾಂತ್ಯಗಳನ್ನ ಸ್ಥಳೀಯ ಜನರಿಂದ ಓಟ್ ಹಾಕಿಸಿ ನಮ್ಮ ಶಾಸನ ಸಭೆಗಳನ್ನ ಆರಿಸಿ ಕಳಿಸ್ಬೇಕು ಅಂತ ಒಂದು ನಿಯಮ ಮಾಡಿದ್ರು. ಆ ನಿಯಮಕ್ಕನುಸಾರವಾಗಿ ನಮ್ಮ ಊರಿನವರಾಗಿರ್ತಕ್ಕಂಥ ಅಂದಾನಪ್ಪ ದೊಡ್ಡಮೇಟಿ ಅವರು MLA ಚುನಾವಣೆಗೆ ನಿಂತರು. ಅವ್ರ ವಿರುದ್ಧ ನಿಂತವ್ರು ಯಾರು ಅಂತ ಹೇಳಿದ್ರೆ ಸರ್ ಸಿದ್ದಪ್ಪ ಕಂಬಳಿ ಅವರು. ಅವರು ಕನ್ನಡದ ಕಟ್ಟಾಳು, ಇವರು ಕನ್ನಡದ ಕಟ್ಟಾಳು. ಬಟ್ ಆರಿಸಿ ಬಂದವ್ರು ಯಾರು ಅಂತ ಹೇಳಿದ್ರೆ ನಮ್ಮ ಅಂದಾನಪ್ಪ ದೊಡ್ಡಮೇಟಿ ಅವರು. ಆರಿಸಿ ಬಂದು ಮೊಟ್ಟ ಮೊದಲ ಬಾರಿಗೆ ಏನ್ ಮಾಡಿದ್ರು ಅಂತ ಹೇಳಿದ್ರೆ ಬಾಂಬೆ ಶಾಸನಸಭೆಗೆ MLA ಆಗಿ ಹೋದ್ರು. ಅಲ್ಲಿ ಹೋಗಿ ಪ್ರಮಾಣ ವಚನ ಸ್ವೀಕಾರ ಮಾಡುವಾಗ ಮೊಟ್ಟ ಮೊದಲು ಮಾತನಾಡುವಾಗ ಎಲ್ಲರೂ ಏನ್ ಮಾಡಿದ್ರು ಅಂತ ಹೇಳಿದ್ರೆ ಹಿಂದಿ ಒಳಗೆ ಮಾತನಾಡಿದ್ರು. ಅಲ್ಲಿ ಹೋಗಿ ಕನ್ನಡದೊಳಗೆ ಭಾಷಣ ಮಾಡಿದವರು ಯಾರು ಅಂದ್ರೆ ನಮ್ಮೂರಿನವರಾಗಿರ್ತಕ್ಕಂಥ ಅಂದಾನಪ್ಪ ದೊಡ್ಡಮೇಟಿ ಅವರು ಕನ್ನಡದೊಳಗೆ ಭಾಷಣ ಮಾಡಿದ್ರು. ಕನ್ನಡದೊಳಗೆ ಭಾಷಣ ಮಾಡೋದು ಅಷ್ಟ ಅಲ್ಲ, ಹೇಳಿದ್ರಲ್ಲಿ ಅವರು ಏನಂತ ಹೇಳಿದ್ರು ಅಂತ ಹೇಳಿದ್ರ, ಕನ್ನಡ ನೆಲ, ಕನ್ನಡವನ್ನ ಸ್ಫೂರ್ತಿ ನೀಡ್ತಾ ಇರ್ತಕ್ಕಂಥ ಒಂದು ಜನರ ಒಂದು ಗುಂಪನ್ನ ಕರ್ನಾಟಕ ರಾಜ್ಯ ಆಗಲಿ ಅಂತ ತಿಳ್ಕೊಂಡು ಬಹಳಷ್ಟು ಹೋರಾಟ ಮಾಡಿದ್ರು. ಅಲ್ಲಿ ಹೆಚ್ಚು ಕಡಿಮೆ ಎಲ್ರಿಗೂ ಮನವರಿಕೆ ಮಾಡಿಕೊಟ್ರು. ಆದ್ರ ಅಷ್ಟ್ಲಗೂ ಏನಾಗ್ಲಿಲ್ಲ ಅಂತ ಹೇಳಿದ್ರೆ ಈಡೇರಿಕೆ ಆಗ್ಲಿಲ್ಲ. ಮುಂದೆ ಕೊನೆಗೆ ಏನಾಯ್ತು ಅಂತ ಹೇಳಿದ್ರೆ 1953ರೊಳಗ ಆಂಧ್ರ ಪ್ರದೇಶ ಮೊದಲು ಅವರು ಏನಂತ ಹೇಳಿ ನ್ಯಾಯ ತೆಗೆದ್ರು ಅಂತ ಹೇಳಿದ್ರ, ತೆಲುಗು ಮಾತನಾಡುವವರನ್ನ ಎಲ್ಲರನ್ನೂ ಒಂದ್ ಕಡೆ ಸೇರಿಸ್ರಿ ಅಂತ ಅವರು ಹೋರಾಟ ಪ್ರಾರಂಭ ಮಾಡಿದ್ರು. ಅದು ಸಾಧ್ಯ ಆಗ್ಲಿಲ್ಲ. 53ರೊಳಗೆ ನಮ್ಗೆ ಸ್ವಾತಂತ್ರ್ಯ ಸಿಕ್ಕ ನಂತರ ಪೊಟ್ಟಿ ಶ್ರೀರಾಮುಲು ಅಂತಕ್ಕಂಥವ್ರು 58 ದಿನಗಳ ಕಾಲ ಉಪವಾಸ ಸತ್ಯಾಗ್ರಹ ಕುಂತ್ರು. ಉಪವಾಸ ಕುಂತು ಸತ್ತ ಬಿಟ್ರು. ಆದ್ರೂ ಕೂಡ ಆಂಧ್ರ ರಚನೆ ಆಗ್ಲಿಲ್ಲ. ಅವ್ರು ಸತ್ ನಂತರ ನಮ್ ಘನ ಸರ್ಕಾರ ಏನ್ ಮಾಡ್ತೀವಿ ಅಂತ ಹೇಳಿದ್ರ ಆಂಧ್ರ ಪ್ರದೇಶವನ್ನು ಒಡೆದು ಕೊಡ್ತೀವಿ. ಯಾವಾಗ ಆಂಧ್ರ ಪ್ರದೇಶ ಒಡೆದು ಕೊಡ್ತೀವೋ ನಮಗೂ ಕೂಡ ಕರ್ನಾಟಕ ರಾಜ್ಯ ಆಗತ್ತ ಅಂತ ಮತ್ತಷ್ಟು ಹುರುಪಾದ್ರು ನಮ್ಮಲ್ಲಿ ಮಂದಿ. ಮತ್ತೆಲ್ಲರೂ ಸೇರ್ಕೊಂಡು ಏನ್ ಮಾಡಿದ್ರು ಅಂತ ಹೇಳಿದ್ರೆ ಚಳವಳಿಗಳನ್ನ ಪ್ರಾರಂಭ ಮಾಡಿದ್ರು. ಜಗ್ ಮಂದಿ ನಮ್ಮೂರಾಗನು ಕೂಡ ಇದ ಊರಾಗನು ಸಾಕಷ್ಟು ಮಂದಿ ಹೋರಾಟಗಾರರಾದ್ರು. ಎರಡು ತರ ಇತ್ತು ನಮ್ದು. ಒಂದು ಭಾರತಕ್ಕೆ ಸ್ವಾತಂತ್ರ್ಯ ಸಿಗಬೇಕು ಅಂತಿತ್ತು, ಎರಡನೇದು ಕರ್ನಾಟಕ ಏಕೀಕರಣ ಆಗ್ಬೇಕು ಅಂತಿತ್ತು. ನಮ್ಮೂರಾಗ ಸುಮಾರು ಒಂದು 15 ಮಂದಿ ಅಂದಾನಪ್ಪ ದೊಡ್ಡಮೇಟಿಯವರ ಸ್ಫೂರ್ತಿಯಿಂದ ಈ ಊರಿಗೆ ಯಾರನ್ನ ಕರ್ಕೊಂಬಂದ್ರು ಅಂತ ಹೇಳಿದ್ರ ಮಹಾತ್ಮ ಗಾಂಧೀಜಿ ಅವ್ರನ್ನ ಕರ್ಕೊಂಬಂದ್ರು, ಜವಾಹರ್ಲಾಲ್ ನೆಹರೂರವ್ರನ್ನ ಕರ್ಕೊಂಬಂದ್ರು. ಇವರಿಬ್ರು ಈ ಊರಿಗೆ ಬಂದು ಹೋದ ನಂತರ ಸುಮಾರು ನಮ್ಮ ಇದು ನಮ್ದು ರೋಣ ತಾಲೂಕ್ನ್ಯಾಗ 196 ಮಂದಿ ಸ್ವಾತಂತ್ರ್ಯ ಯೋಧರಾಗಿದ್ರು. ನಮ್ಮ ಊರ್ನ್ಯಾಗ ಎಷ್ಟು ಮಂದಿ ಇದ್ರು ಅಂತ ಹೇಳಿದ್ರೆ ಅವ್ರ ಹೆಸರು ಓದ್ತೀನಿ ನಿಮಗ.
ಸುಮಾರು ಮಂದಿ ಇತ್ತು. ಮಾಂತಪ್ಪ ನಾಲ್ವಾಡದ ಅಂತೇಳಿ, ಮರ್ತೂರ್ ಸಾಬ್ ಗಡಾದ್ ಅಂತೇಳಿ, ಅಂದಾನಪ್ಪ ಜ್ಞಾನಪ್ಪ ದೊಡ್ಡಮೇಟಿ ಒಬ್ರು, ಅಂದಾನಪ್ಪ ಜಗದೀಶಪ್ಪ ದೊಡ್ಡಮೇಟಿ ಒಬ್ರು, ಬಾಪು ಸಾಬ್ ಗಡಾದನ್ನವರು, ಪೀರ್ ಸಾಬ್ ಗಡಾದನ್ನವರು, ಗುರುಪಾದಪ್ಪ ಗಡಾದ, ಇಮಾಮ್ ಸಾಬ್ ಗಡಾದ, ಸಕ್ರಪ್ಪ ರಂಗಣ್ಣವರ, ನವಾಬ್ ಸಾಬ್ ಬೇವೂರ, ನಿಂಗಪ್ಪ ಹೂಗಾರ, ಬಸಪ್ಪ ಜಾಲಣ್ಣವರ, ಮಾದೇವಪ್ಪ ಪಟ್ಟಣ ಶೆಟ್ಟಿ, ಕರಬಸಪ್ಪ ಕುರಿ ಅಂದ್ರೆ ಕೇಸರಿ ಸರ್ ಅಪ್ಪರು, ಯಲ್ಲಪ್ಪ ಬೂದಿಯಾಳ, ಅಂದಾನಪ್ಪ ಕೊಪ್ಪದ, ಬಾಬಾ ಸಾಹೇಬ್ ಬಾಲೇಕಾಪನವರ, ಗುರುಸಿದ್ದಪ್ಪ ಪಲ್ಲೇದ, ಹಸನ್ ಸಾಬ್ ಮುಲ್ಲಾ, ಪೀರಪ್ಪ ಸಂಕನೂರ, ಮುದುಕಪ್ಪ ಮಾದರ, ಹನುಮಪ್ಪ ಮುಗುಳಿ, ಕೃಷ್ಣಾಚಾರ್ಯ ಜೋಶಿ, ಕಾಸಿಂ ಸಾಬ್ ನದಾಪ, ಗುರುಪಾದಪ್ಪ ವಾಲಿ, ಯಲ್ಲಪ್ಪ ಮಡಿವಾಳ್ರ, ಮಲ್ಲಪ್ಪ ಮಡಿವಾಳ್ರ, ಅಂದಾನಪ್ಪ ಮಡಿವಾಳ್ರ. ಇಷ್ಟು ಮಂದಿ ನಿಮ್ಮ ಊರೊಳಗೆ ಸ್ವಾತಂತ್ರ್ಯ ಯೋಧರಿದ್ರು. ಇವರಷ್ಟರು ಬರೀ ಸ್ವಾತಂತ್ರ್ಯ ಯೋಧರು ಅಷ್ಟ ಅಲ್ಲ, ಕರ್ನಾಟಕದ ಏಕೀಕರಣಕ್ಕೂ ಕೂಡ ಹೋರಾಟ ಮಾಡಿದ್ರು. ಇವ್ರು ಕೊಟ್ಟಿರ್ತಕ್ಕಂಥ ಕೊಡುಗೆ ಬಹಳಷ್ಟು ಅಪಾರ. ಇವರೆಲ್ಲರ ಹೋರಾಟದ ಫಲವಾಗಿ ಇವತ್ತು ನಾವು ನೆಮ್ಮದಿಯಿಂದ ಜೀವನ ಸಾಗ್ಸಾಕತ್ತೀವಿ. ನಾವು ನೆಮ್ಮದಿಯಿಂದ ಜೀವನ ಸಾಗ್ಸಾಕತ್ತೀವಿ ಅಂತ ಹೇಳಿದ್ರೆ ಇವ್ರು ತಮ್ಮ ಶ್ರಮ ಹಾಕ್ಯಾರ, ತಮ್ಮ ಮನಿ ಮಠ ಎಲ್ಲ ಬಿಟ್ಟು ಹೋರಾಟ ಮಾಡ್ಯಾರ, ನಮಗಾಗಿ ರಕ್ತ ಹರಿಸ್ಯಾರ, ಬಹಳಷ್ಟು ಸಲ ಜೈಲು ವಾಸ ಅನುಭವಿಸ್ಯಾರ. ಅವ್ರು ಜೈಲಿಗೆ ಬಿದ್ದಾರೆ, ಯಾರು ತಮ್ಮ ಮನಿ ಸಲುವಾಗಿ ಅಲ್ಲ, ಈ ನಾಡಿನ ಸಲುವಾಗಿ, ಈ ದೇಶದ ಸಲುವಾಗಿ. ಇವರೆಲ್ಲ ಹೋರಾಟದ ಫಲವಾಗಿ ನಮಗೇನ್ ಮಾಡ್ತೀವಿ ಅಂತ ಹೇಳಿದ್ರೆ 1956 ನವೆಂಬರ್ 1ಕ್ಕ ಕರ್ನಾಟಕ ರಾಜ್ಯ ಅಂತ ಹೆಸರು ಬರಲಿಲ್ಲ ಅವಾಗ, ಮೈಸೂರು ರಾಜ್ಯ ಅಂತ ಉದಯ ಆಯ್ತು. 1956 ನವೆಂಬರ್ 1ಕ್ಕೆ ಭಾಷಾವಾರು ಪ್ರಾಂತ್ಯಗಳನ್ನ ರಚನೆ ಮಾಡಬೇಕು ಅಂತ ಏನ್ ನಮ್ಮ ಕೇಂದ್ರ ಸರ್ಕಾರ ಹೇಳ್ತು, ಆ ಪ್ರಕಾರ ರಚನೆ ಮಾಡಿಕೊಟ್ರು. ಅದರ ನಂತರ ಮತ್ತೆ ಹೋರಾಟ ಪ್ರಾರಂಭ ಆಯ್ತು. ಅಂದಾನಪ್ಪ ದೊಡ್ಡಮೇಟಿ ಅವರು ಮತ್ತೆ ಅಲ್ಲಿ ಉಪವಾಸ ಸತ್ಯಾಗ್ರಹ ಕುಂತು ಏನಂದ್ರು ಅಂತ ಹೇಳಿದ್ರ, ಇದು ಕರ್ನಾಟಕ ಅಂತ ಹೆಸರಾಗಬೇಕು, ಮೈಸೂರು ಅಂತ ಅನ್ನೋದು ಬೇಡ ಅಂತ ಹೇಳಿದ್ರು. ಡಿ ದೇವರಾಜ ಅರಸು ಮುಖ್ಯಮಂತ್ರಿ ಇದ್ದಾಗ ಅದ ಭಾಗದವರು ಅವರು, ಮೈಸೂರು ಭಾಗದವರು. ಈ ನಮ್ಮ ರಾಜ್ಯಕ್ಕ ಮೈಸೂರು ರಾಜ್ಯ ತೆಗೆದು 1973ಕ್ಕ ನವೆಂಬರ್ 1ನೇ ತಾರೀಕಿಗೆ ಕರ್ನಾಟಕ ಅಂತ ಮರುನಾಮಕರಣಕೊಂಡು ಅವತ್ತಿನಿಂದ ಇವತ್ತಿನವರೆಗೂ ಕರ್ನಾಟಕ ಅಂತ ಹೇಳ್ತೀವಿ. ಅದರ ರಾಜಧಾನಿ ಯಾವುದು ಅಂತ ಹೇಳಿದ್ರ ಬೆಂಗಳೂರನ್ನಾಗಿ ಮಾಡ್ಕೊಂಡ್ರು. ಮೊದಲು ನಮ್ದೆಲ್ಲ ಮೈಸೂರು ಇತ್ತು, ನಾವೆಲ್ಲ ಮೈಸೂರು ರಾಜ್ಯ ಅಂತಿದ್ವಿ. 19 ಜಿಲ್ಲೆಗಳನ್ನ ಹೊಡೆದ್ರ ಅವಾಗ. ಈಗ ಸದ್ಯ ನಮ್ಮ ಜಿಲ್ಲೆಗಳ ಸಂಖ್ಯೆ 31. ಆರಂಭಿಕ ಹಂತದೊಳಗೆ 19 ಜಿಲ್ಲೆಗಳಿದ್ದು. ಹೀಗೆ ನಮ್ಮ ಕರ್ನಾಟಕ ಹುಟ್ಟಿತು. ಆ ಕನ್ನಡದ ನೆಲ ಜಲಕ್ಕಾಗಿ ಬಹಳಷ್ಟು ಮಂದಿ ಬಹಳಾರು ಕ್ಷೇತ್ರದೊಳಗ, ಬೇರೆ ಬೇರೆ ಕ್ಷೇತ್ರದೊಳಗ ಸಾಧನೆಯನ್ನ ಮಾಡಿದವರು ಅದಾರ. ಸಾಹಿತ್ಯ ಕ್ಷೇತ್ರ ಇರ್ಬೋದು, ಸಂಗೀತ ಕ್ಷೇತ್ರ ಇರ್ಬೋದು, ಕ್ರೀಡಾ ಕ್ಷೇತ್ರ ಇರ್ಬೋದು, ಶಿಕ್ಷಣ ಕ್ಷೇತ್ರ ಇರ್ಬೋದು, ಎಲ್ಲ ಕ್ಷೇತ್ರಗಳಲ್ಲಿ ಆ ಎಲ್ಲ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂತ ಸಾಧಕರಿಗೆ ನಮ್ಮ ಸರ್ಕಾರ ಏನ್ ಮಾಡುತ್ತ ಅಂತ ಹೇಳಿದ್ರೆ ರಾಜ್ಯೋತ್ಸವ ಪ್ರಶಸ್ತಿಯನ್ನ ನೀಡಿ ಗೌರವಿಸುತ್ತ. ಇವತ್ತೂ ಕೂಡ 70 ಮಂದಿಗೆ ರಾಜ್ಯೋತ್ಸವ ಪ್ರಶಸ್ತಿಯನ್ನ ನೀಡಿದೆ. ನಮ್ಮ ಗದಗ ಜಿಲ್ಲೆಗೂ ಒಂದ್ ಸಿಕ್ಕಿದೆ, RV Nadagouda ಅಂದ್ರ ಅವರಿಗೆ.
ಆ ತಂತ್ರಜ್ಞಾನ ಕ್ಷೇತ್ರಕ್ಕೆ ಸಿಕ್ಕತ್ ನಮ್ಮ ಜಿಲ್ಲೆಗೆ. ಹಂಗ ಬೇರೆ ಬೇರೆ ಕ್ಷೇತ್ರದೊಳಗೆ ಸಾಧನೆ ಮಾಡಿದಂತವ್ರನ್ನ ಗೌರವಿಸುವಂತ ಕಾರ್ಯವನ್ನ ಮಾಡ್ತಾರೆ. ಇವತ್ತು ನೀವು ಮಾತನಾಡಿದಂತವ್ರಿಗೆ ಇಲ್ಲಿ ನಮ್ಮಲ್ಲಿ ಕೂಡ ಏನ್ ಮಾಡಿದ್ರು ಅಂತ ಹೇಳಿದ್ರೆ ಗೌರವಿಸಿದ್ರು. ಹೀಗೆ ಗೌರವಿಸುವಂತ ಕಾರ್ಯ ನಮ್ಮಲ್ಲಿ ನಡೀತೈತಿ. ನೀವು ಕೂಡ ಈ ಕರ್ನಾಟಕ, ಈ ಕನ್ನಡ ನೆಲ, ಈ ಕನ್ನಡ ಜಲದ ಕುರಿತು ಏನಾದ್ರೂ ಬಂದಾಗ ನೀವೆಲ್ಲರೂ ಒಗ್ಗಟ್ಟಾಗಿ ಹೋರಾಟಗಳನ್ನ ಮಾಡೋದ್ರ ಮೂಲಕ ಈ ಕನ್ನಡ ನೆಲ ಜಲವನ್ನ ರಕ್ಷಿಸುವ ಹೊಣೆ ನಿಮ್ಮೆಲ್ಲರದು ಐತಿ. ಇವತ್ತಿನ ಪ್ರಜೆಗಳು, ಇವತ್ತಿನ ಮಕ್ಕಳು ಇವತ್ತಿನ ಪ್ರಜೆಗಳು ಅಂತ ಹಿಂದೆ ಹೇಳ್ತಿದ್ರು. ಇವತ್ತಿನ ಪ್ರಜೆಗಳು ನಾಳಿನ, ಇವತ್ತಿನ ಮಕ್ಕಳು ನಾಳಿನ ಪ್ರಜೆಗಳು ಅಂತಿದ್ರು. ಈಗ ಹಂಗಲ್ಲ, ಇವತ್ತಿನ ಮಕ್ಕಳು ಇವತ್ತಿನ ಪ್ರಜೆಗಳು ಅಂತ. ನಿಮ್ಮ ನಾಳಿನ ಉಳಿವಿಗಾಗಿ ಈ ಕನ್ನಡದ ನೆಲಜಲವನ್ನ ನಾವೆಲ್ಲರೂ ಅದನ್ನ ಉಳಿಸಲಿಕ್ಕೆ ನಾವೆಲ್ಲರೂ ಗಟ್ಟಿ ಸಂಕಲ್ಪ ಮಾಡೋಣ ಅಂತ ಹೇಳ್ತಾ.
ನಮ್ಮ ಗ್ರಾಮದಲ್ಲಿ ಕೂಡ, ನಮ್ಮ ಶಾಲೆಯಲ್ಲಿ ಕೂಡ ನಾವು ಇಲ್ಲಿಯವರೆಗೆ ಈ ಹಬ್ಬವನ್ನು ಅತ್ಯಂತ ಸರಳ ಮತ್ತು ಸಂಭ್ರಮದಿಂದ ಆಚರಣೆಯನ್ನು ಮಾಡಿದ್ದೇವೆ. ಈ ಒಂದು ಹಬ್ಬದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ಶಾಲೆಯ SDMC ಅಧ್ಯಕ್ಷರಾಗಿರ್ತಕ್ಕಂಥ ಅಂದಪ್ಪ ಮಾದಾರ್ ಅವರಿಗೆ ಮೂರು ಶಾಲೆಯ ಪ್ರಧಾನ ಗುರುಗಳು ಹಾಗೂ ಶಿಕ್ಷಕರು ಮಕ್ಕಳ ಪರವಾಗಿ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆಯೇ ಮೂರು ಶಾಲೆಯ ಶಾಲಾ ಸುಧಾರಣಾ ಸಮಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರಿಗೆ, ಸರ್ವ ಸದಸ್ಯರಿಗೆ ಮಕ್ಕಳ ಪರವಾಗಿ, ಪ್ರಧಾನ ಗುರುಗಳ ಪರವಾಗಿ ಹಾಗೂ ಶಿಕ್ಷಕ ವೃಂದದ ಪರವಾಗಿ ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅಭಿನಂದನೆಗಳು. ಹಾಗೆಯೇ ಇಲ್ಲಿವರೆಗೂ ತಮ್ಮ ಅನುಭವದ ನುಡಿಗಳನ್ನು ನಿಮ್ಮೆಲ್ಲರಿಗೂ ಉಣಬಡಿಸಿರ್ತಕ್ಕಂಥ ನಮ್ಮ KJ ಶಾಲೆಯ ಪ್ರಧಾನ ಗುರುಗಳಾಗಿರ್ತಕ್ಕಂಥ ಗವಿಗುರುಗಳಿಗೂ ಕೂಡ ಮಕ್ಕಳ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಜೊತೆಗೆ ತಮ್ಮ ತೊದಲು ನುಡಿಗಳನ್ನು ಆಡಿ ಹೆಮ್ಮೆಯ ಈ ನಾಡಿನ ಕಿರು ಪರಿಚಯವನ್ನ ನೀವೆಲ್ಲರೂ ಮಾಡಿಕೊಟ್ಟಿದ್ದೀರಾ. ಹಾಗಾಗಿ ಆ ಪರಿಚಯವನ್ನ ಮಾಡೋದ್ರ ಜೊತೆಗೆ ಈ ದೇಶದ, ಈ ನಾಡಿನ ಹಾಗೂ ಈ ಮಣ್ಣಿನ ಉತ್ತಮ ಪ್ರಜೆಗಳಾಗಿ ನೀವೆಲ್ಲರೂ ಬಾಳಿ ಬದುಕ್ರಿ ಅಂತಕ್ಕಂಥ ಮಾತುಗಳನ್ನ ಆಡ್ತಾ ನಿಮ್ಮೆಲ್ಲರಿಗೂ ಕೂಡ ಮೂರು ಶಾಲೆಯ ಪ್ರಧಾನ ಗುರುಗಳು, ಶಿಕ್ಷಕರ ಪರವಾಗಿ ನಿಮಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತಾ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಅಭಿನಂದನೆಗಳು. ಅಭಿನಂದನೆ.
ಇದೇ ಸಂದರ್ಭದಲ್ಲಿ ಶಿಕ್ಷಕರು VA Kumbar, MV Talikoti, AP Shettar, CS Bellatti, SA Palleda, CS Ghodesawara, VS Dindur, PG Huilagol, SS Yallareddy, ಇನ್ನು ಅನೇಕ ಶಿಕ್ಷಕ ಶಿಕ್ಷಕಿಯರು ಹಾಗೂ ಶಾಲೆಯ ಎಸ್ಡಿಎಂಸಿ ಸದಸ್ಯರು ಸೇರಿ ಮಕ್ಕಳು ಇನ್ನು ಅನೇಕರು ಉಪಸ್ಥಿತರಿದ್ದರು. ಎಸ್ವಿ ಸಂಕನಗೌಡ್ರು.